ಬೀದರ್ನ ತಳಘಟ ಗ್ರಾಮದ ಅಂಗನವಾಡಿಯಲ್ಲಿ ಬರುವಂಥ ಪೌಷ್ಟಿಕಾಂಶ ಆಹಾರವನ್ನು ಕಳ್ಳಸಂತೆಯಲ್ಲಿ ಮಾರಾಟ ಮಾಡಲು ಮುಂದಾದ ಅಂಗನವಾಡಿ ಸಹಾಯಕಿಯರು ಮತ್ತು ಕಾರ್ಯಕರ್ತೆಯರು. ಏನಪ್ಪ ಇದು ಅಂದರೆ, ಅಂಗನವಾಡಿಗೆ ಬರುವಂಥ ಪೌಷ್ಟಿಕಾಂಶದ ಆಹಾರವು ಆಟೋ ತುಂಬಿ ಸಪ್ಲೈ ಮಾಡ್ತಿರುವಂಥ ದೃಶ್ಯಾವಳಿಗಳು ತಾವು ನೋಡ್ತಾ ಇರುವಂಥ ಈ ದೃಶ್ಯಾವಳಿಗಳಾಗಿವೆ. ಈ ದೃಶ್ಯಾವಳಿ ಬೀದರ್ನ ತಳಘಟ ಗ್ರಾಮದ ಅಂಗನವಾಡಿ ಕೇಂದ್ರದಾಗಿದೆ. ಮಕ್ಕಳಿಗೆ ನೀಡಬೇಕಾದ ಪೌಷ್ಟಿಕಾಂಶದ ಆಹಾರವು ಆಟೋದಲ್ಲಿ ತುಂಬಿ ಒಯ್ಯಲು ಮುಂದಾದಂಥ ಅಂಗನವಾಡಿ ಸಹಾಯಕಿ ಮತ್ತು ಕಾರ್ಯಕರ್ತಿ. ಇದನ್ನು ಕಂಡ ಗ್ರಾಮಸ್ಥರು ಆಟೋ ಚಾಲಕನಿಗೆ ತಡೆದು, ಎಲ್ಲಿಗಪ್ಪ ಒಯ್ತಾ ಇದೀಯಾ ಈ ಆಹಾರವನ್ನು, ಇದು ಮಕ್ಕಳಿಗೆ ನೀಡಬೇಕಾದಂಥ ಆಹಾರ ಅಂತ ಅವರನ್ನು ತಡೆ ಹಿಡಿದು ಬೀದರ್ ತಾಲೂಕಿನ CDPO ಆದ ಶಾರದಾ ಅವರಿಗೆ ಈ ಮಾಹಿತಿಯನ್ನು ನೀಡ್ತಾರೆ. ಈ ಮಾಹಿತಿಯನ್ನು ಕೇಳ ಬಳಿಕ CDPO Sharada ಅವರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆಯನ್ನು ನಡೆಸ್ತಾರೆ. ಈ ಆಟೋ ಚಾಲಕ ಈ ರೀತಿ ತುಂಬ್ಕೊಂಡು ಹೋಗ್ತಾ ಇದ್ದಾನೆ ಮೇಡಮ್, ತಾವೆಲ್ಲಿದ್ದೀರಿ, ಬೇಗ ಬರಬೇಕು, ಇದನ್ನು ವೀಕ್ಷಣೆ ಮಾಡಬೇಕು, ಏನು ಇದು ಕಳ್ಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ ಈ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕಿಯರು ಅಂತ ದೂರಿನ ಮೇರೆಗೆ ದೂರು ಕೊಟ್ಟ ಬಳಿಕ ದಿಢೀರನೆ ಕೇಂದ್ರಕ್ಕೆ ಭೇಟಿ ನೀಡಿದರೆ
ಮಕ್ಕಳಿಗೆ ನೀಡಿರುವಂತಹ ಪೌಷ್ಟಿಕಾಂಶ ಆಹಾರ
ಹೊರಗಡೆ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರೋದನ್ನು ಕಂಡಿರುವ CDPO ಅದನ್ನು ಕಂಡು ಅಂಗನವಾಡಿ ಒಳಗೆ ಹೋಗಿ ಅಲ್ಲಿರುವಂತಹ ಕಾರ್ಯಕರ್ತರಿಗೆ ಕೇಳಿದರೆ, ಯಾಕಮ್ಮ ಇದೆಲ್ಲ ಈ ರೀತಿ ಚೆಲ್ಲಾಪಿಲ್ಲಿಯಾಗಿದೆ, ಯಾವ ಫುಡ್ಡು, ಯಾಕೆ, ಯಾವ ತಿಂಗಳದು ಅಂತ ವಿಚಾರಣೆ ಮಾಡಿದ್ರೆ ಅವ್ರು ಹೇಳ್ತಾರೆ, ಮೇಡಮ್ ನಾವು ಈ ರೂಮನ್ನು ಬಿಟ್ಟು ಬೇರೆ ರೂಮನ್ನು ಹುಡುಕ್ತಾ ಇದ್ದೀವಿ, ಬೇರೆ ರೂಮ್ ಮಾಡ್ತಾ ಇದ್ದೀವಿ ಅಂತ CDPO ಅವರಿಗೆ ಹೇಳ್ತಾರೆ. ಇನ್ನೊಂದು ಕಡೆ ಗ್ರಾಮಸ್ಥರಿಗೆ, ಇಲ್ಲ ರೀ, ರೂಮಿನಲ್ಲಿ ಹಾವು ಮತ್ತು ಇಲಿಗಳು ತುಂಬೋಗಿದೆ, ಹಾವು ಬಂದಿದೆ ಅಂತ ಜನರಿಗೆ ಹೇಳ್ತಾರೆ. ಹಾಗಾದರೆ ಮಾಡ್ತಾ ಇರೋದು ಅದ್ರ ಏನು ಸ್ವಚ್ಛತೆ ಮಾಡ್ತಾ ಇದ್ದಾರೋ ಅಥವಾ ಇವರು ಕಳ್ಳಸಂತೆಯಲ್ಲಿ ಮಾರಲು, ಇವರು ಪೌಷ್ಟಿಕಾಂಶವನ್ನು ಕಳ್ಳಸಂತೆಯಲ್ಲಿ ಮಾರಲು ಆಟೋ ತರಿಸಿ ತುಂಬಿ ತುಂಬಿ ಒಯ್ತಾ ಇದ್ದಾರೋ ಅನ್ನೋದಕ್ಕೆ ಸ್ಪಷ್ಟನೆಯನ್ನು ನೀಡಿದರು. ಏನಪ್ಪ ಇವರು ಈ ರೀತಿ ಹೇಳ್ತಾ ಇದ್ದಾರೆ, ನಾವು ಸ್ವಚ್ಛತೆ ಮಾಡ್ತಾ ಇದ್ದೀವಿ, ಇಲ್ಲ ರೂಮ್ ಸ್ಥಳಾಂತರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಅದನ್ನು ವಿಚಾರಣೆ ಮಾಡಿದಂತಹ CDPO Sharada ಅವರು ವಿಚಾರಣೆ ಬಳಿಕ ಅದನ್ನು ಪರಿಶೀಲನೆ ಮಾಡಿದ ಬಳಿಕ ಅವರೇ ಖುದ್ದಾಗಿ ಮಾಧ್ಯಮದ ಮುಂದೆ ಹೇಳ್ತಾರೆ, ಇವರು ಇದನ್ನು ಇದೇ ರೀತಿಯಲ್ಲಿ ಮೊದಲು ಸಹ ಮಾಡಿದರು, ಇವರ ಮೇಲೆ ಮೊದಲು ಒಂದು ಪ್ರಕರಣ ದಾಖಲಾಗಿತ್ತು, ಕೋರ್ಟಿಗೆ ಹೋಗಿದ್ರು, ಮತ್ತೇನೋ ಮರಳಿ ಇವರು ತಿದ್ದುಕೊಂಡು ಒಳ್ಳೆಯ ಕೆಲಸ ಮಾಡ್ತಾರೆ, ಮಕ್ಕಳ ಸೇವೆಯನ್ನು ಮಾಡ್ತಾರೆ ಅಂತ ಇವರಿಗೆ ಮತ್ತೆ ಮರುಭರ್ತಿಯನ್ನು ಮಾಡಿಕೊಂಡಿದ್ವಿ. ಇವರು ಮತ್ತೆ ಅದೇ ಚಾಳಿಯನ್ನು ಮಾಡ್ತಾ ಇದ್ದಾರೆ. ಇವರಿಗೆ ವಜಾಗೊಳಿಸಲು ನಾನು ಶಿಫಾರಸು ಪತ್ರ ಬರೆದಿದ್ದೇನೆ ಎನ್ನುವ ಮಾತು CDPO Sharada ಅವರು ತಿಳಿಸಿದರು. ಏನೆಲ್ಲ ಹೇಳಿದರು CDPO Sharada ಅವರು ಅನ್ನೋದು ನೋಡೋಣ ಬನ್ನಿ.
ನೀ ಹೊರಗ್ ಬಾ, ನೀ ಒಳಗ್ ಬಿಡು, ಬಾ, ಹೊರಗ್ ಬಾ, ಬಾ ಬಾ. ಇವ್ರೆಲ್ಲ ಕೇಳಿಕತ್ತಾರ ಊರ್ನವ್ರು.
ಖಾಲಿ ಮಾಡ್ಯಾರ ನಾವು ಮಾಡ್ತಿದ್ದೇವ್ರಿ. ರೂಮ್ ಬೇರೆ ಕಡೆ
ನೀ ಹೊರಗ್ ಬಾ, ಊರ್ನವ್ರೆಲ್ಲ ಕೇಳಿಕತ್ತಾರ, ಅವ್ರಿಗೆ ಆನ್ಸರ್ ಮಾಡು. ಆಟೋದಾಗ ಯಾಕೆ ಫುಡ್ ಹಾಕಿದ್ದಿ?
ಮೇಡಮ್, ನಾವು ಹಾಕಿಲ್ರಿ.
ಬಾ, ನೀ ಹೊರಗ್ ಬಾ, ಬಾ ಹೆಲ್ಪರ್. ಎಷ್ಟು ಸರಿ ಅಂತ ನಿಮ್ಗೆ ಕನ್ಸೆಷನ್ ಕೊಡೋದು? ಈ ಲಾಸ್ಟ್ ಟೈಮ್ ಇದೇ ಕೇಸ್ನಾಗ ಹೊರಗ್ ಬಂದಿರಿ. ಇಲ್ಲ ನೀವು ಬುದ್ಧಿ ಕಲಿಯಲ್ಲ ಅಂದ್ರೆ ಬಾರೆ, ಹೊರಗ್ ಬಾ.
ಹಿಂದಿ ಬರ್ತಾ, ಕನ್ನಡ ಬರ್ತೀವ?
ಏ ಮೇಡಮ್ ಅವ್ರು ಬಂದಾರ, ಬರ್ರಿ.
ಹೊರ ಬರ್ರಿ. ಕದ್ಲತಿಕ್ಕೆ ಹೋಗ್ತೀನಿ ನಿಮಗ.
ಬರ್ರಿ
ಹಾ,
ಬರ್ರಿ, ಹಾಕಿಲ್ ಖರೆ, ಬರ್ರಿ. ತಪ್ಪು ಹೇಳ್ಕೊಬೇಕು, ಏನ್ ಮಾಡೋದು ಮೇಡಮ್?
ಏನಾಗ್ಯದ ಅಂತ ಹೇಳ್ಬೇಕಲ್ಲ ಈಗ.
ಬರ್ರಿ, ರೂಮ್ ಖಾಲಿ ಮಾಡ್ತಿದ್ದೇವೆ.
ಅವ್ರಂತೂ ನೋಡ್ರಿ, ಊರವ್ರಂತೂ ಹೇಳಿಕತ್ತಾರ ನೀವು ಮಾಡ್ಲಿಕ್ಕ ಆಟೋಕ್ ಹಾಕಿದ್ರಿ ಅಂತ.
ಇಲ್ಲ ಇಲ್ಲ, ನಾವು ಆಟಕ್ಕೆ ಹಾಕಿಲ್ ಮೇಡಮ್.
ಹೊರಗ್ ಬಂದ್ ಹೇಳಿ, ಹೇಳೋದಿತ್ತು. ಬಾ, ಹೊರಗ್ ಬಾ, ಪಬ್ಲಿಕ್ ಮುಂದೆ ಹೇಳ್ ಬಾ.
ರೂಮ್ ಖಾಲಿ ಮಾಡತ್ತಿದ್ದೇವ್ರಿ, ಬರ್ರಿ ಹೊರಗ.
ಬಾ, ಪಬ್ಲಿಕ್ ಮುಂದೆ ಹೇಳ್ ಬಾ. ನೀ ಕತಿ ಹೇಳ್ಬೇಡ ನನ್ಗ, ಬಾ.
ತಪ್ಪಾಗ್ಯದ, ಬರ್ರಿ.
ಬಾ.
ಬರ್ರಿ ಹೊರಗ.
ಬಾ, ಹೊರಗ್ ಬಾ, ಹೊರಗ್ ಬಾ ಮಾ.
ಆ ಮೇಡಮ್ ಅವ್ರದ್ರ ಹೇಳೋದ್ ಕೇಳ್ರಿ.
ಆಕಿ ಹಿಂಗೇರಿ, ಹೇಳಿದ್ ಒಟ್ಟು ಕೇಳಲ್ಲ.
ಇದಕ್ಕಿಂತ ಮುಂಚೆನೂ 22nd lock down same ಆಗಿತ್ತು ಮೇಡಮ್.
ಅದೇ ಕೇಸ್, ಅದೇ ಕೇಸ್ ಆಗಿ ಕೋರ್ಟಿಗೆ ಅಡ್ಡಾಡಿ ಆಟ ತಗೊಂಡಾಳಕಿ. ಈಗ ಮತ್ತೆ ಅದೇ ಕತಿ ಅಂತಂದ್ರೆ ಬದ್ಲಾಗ್ಬೇಕಲ್ಲ, ಬದಲಾವಣೆನೇ ಇಲ್ಲ ನಿಮ್ ಬಲ್ಲಿ ಅಂತಂದ್ರೆ ಏನ್ ಹೇಳ್ತಾರ?
ಬರ್ರಿ, ಹೊರಗೆ ಬರ್ರಿ. ಇಲ್ಲಿ ಹಾವು ಬಂದದ ಕತ್ತಿ ನೋಡ್ರಿ ಇದು. ಹಾವು ಬಂದ್ರೆ ಆಟೋದಾಗ ಸೇರಿಸ್ತಾರ.
ಹೌದೌದು.
ನೀವ್ರ ಬರ್ರಿ ಹೊರಗ. ಕದ್ಲತಿಕ್ಕೆ ಹೊಂಟಿಲ್ಲ.
ಏಮ್ಮ, ನೀ ಬಾಮ್ಮ, ನೀ ಬಾಮ್ಮ.
ಬರ್ರಿ ಹೆಲ್ಪರ್, ಬರ್ರಿ, ನೀವು ಹೊರಗೆ ಬರ್ರಿ. ಮೇಡಮ್ ಅವ್ರಿಗೆ ಏನಿಲ್ಲ, ಸಿವಿಯರ್ ಆಗಿ ಆಕ್ಷನ್ ತಗೊಂಡವ್ರು ಜೈಲಿಗೆ ಕಳಿಸ್ರಿ.
ಅದೇ FIR ಮಾಡ್ತೀನಿ ಇವಾಗ, FIR ಮಾಡ್ತೀನಿ. ನನ್ಗೂ
ಏ ಬರಮ್ಮ, ಹೊರ ಬರ್ರಿ.
ಆಟ ಮಾಡ್ಲತ್ತಾರ ಅವ್ರು.
ಎಷ್ಟು ಚೀರಿದ್ರು ಬರ್ತಾ ಇಲ್ಲ.
ಹೊರ ಬರ್ರಿ.
WP ಕರ್ಸೋದಿತ್ತು ನೀವು.
ಕರ್ಸಿಂದ್ರ ಹೆಣ್ಮಕ್ಳು ಹೊರ ಹೊರ ಬರ್ರಿ. ಯಾಕೆ ಒಳಗೆ ಕುಂತ್ರಿ? ನಿಮ್ಮ ಅಧಿಕಾರಿ ಬಂದ್ರೆ ಗೊತ್ತಾಗಲ್ಲ.
ಯಾರಿಗೂ ಬೆಲೆ ಇಲ್ಲ ಈಗಿನ ಬಲ್ಲಿ, ಒಟ್ಟು ರೆಸ್ಪೆಕ್ಟ್ ಮಾಡಲ್ಲ.
ಮೇಡಮ್, ನಾವು ಟೋಟಲ್ ನಾವ್ ಇಲ್ಲಿಗೆ ಬಂದ್ ಇಲ್ಲಿಂದ ಹೊರಗೆ ಬಂದಿವ್ರಿ. ಅದಕ್ಕೆ ಏನೋ ಒಂದ್ ತಪ್ಪಾಗ್ತಾರ ಇವ್ರು ಅಂದಿ.
ನಿಮಗ್ ಬಿಡ್ರಿ, ನಮಗೆ ರೆಸ್ಪೆಕ್ಟ್ ಮಾಡಲ್ಲ ಆಕಿ.
ಇಲ್ಲ, ತಾವಾದ್ರ ಅಧಿಕಾರಿ ಇದ್ರೆ ತಾವ್ ಕರ್ಲತ್ತಾರೆ ಬರೋದಿಲ್ಲ ಅಂದ್ರೆ ಅವ್ರು ಸಾರ್ವಜನಿಕರಿಗೆ ಏನ್ ಬೆಲೆ ಕೊಡ್ತಾರ ಮೇಡಮ್ ಇವ್ರು?
ಬರಲ್ಲ ಆಕಿ. ಬೆಲೆ ಕೊಡ್ತಾರೆ ಇವ್ರು. ಹಾ, ಅದಕ್ಕೆ ಇವಾಗ FIR ಮಾಡೋಣ. ಏನಾಯ್ತು ನಿಜ ಹೇಳು, ಸುಮ್ನೆ ನೀ ತಲೆ ತಿನ್ಬೇಡ.
ನಿಜ ಇಲ್ಲ ಮೇಡಮ್, ರೂಮ್ ಖಾಲಿ ಮಾಡ್ತೇವೆ ಮೇಡಮ್.
ಈಗ ನೀ ಕತೆ ಕಟ್ಬೇಡ, ನಿನ್ ಕತೆಗಳು ನನ್ಗೆಲ್ಲ ಗೊತ್ತು. ನಾನೇನ್ ಇವತ್ ನೋಡ್ಲತ್ತಿಲ್ಲ ನಿನ್ನ.
ರೂಮ್ ಖಾಲಿ ಮಾಡ್ತೇವೆ ಮೇಡಮ್ ಅವರೇ. ಅದು ಹಿಟ್ಟದು ಹಿಟ್ಟ ಬತ್ತು ಹಾವು ಬರಕಡಿ ಖಾಲಿ.
ಹೌದಪ್ಪ, ಹಾವು ಇಲ್ಲಿ ಬಂತಂದ್ರೆ ಆಟೋಕ್ ಯಾಕೆ ಫುಡ್ ಹಾಕಿದ್ರಿ?
ಅದು ಬೇರೆ ಕಡೆ ಅಲ್ಲಿ ಇದಕ್ಕ ಬೇರೆ ರೂಮಿಗೆ ಒಯ್ಯಾರಂತ ಹೋಗಿದ್ದೇವೆ ಮೇಡಮ್.
ಏಮ ಬಾ ಈ ಕಡೆ, ನೀ ಬಾ, ಈ ಕಡೆ ಬಾ, ಈ ಕಡೆ ಬಾ. ಯಾರ ರೂಮಿಗೆ ಹೋಗಿ ಅಲ್ಲಪ್ಪ, ಹಾವು ಬಂತು ಅಂತ ಒಪ್ಪಿ ಹೇಳ್ತೀಯ.
ಬೇರೆ ಎಲ್ಲಿ ರೂಮ್ ನೋಡಿದೇವ್ರಿ, ಅಲ್ಲಿ ಕೊಡ್ತೆ ಅಂದಿರು ಇದು ಹಾವು.
ಒಂದ್ ನಿಮಿಷ ಅಲ್ಲೇ ಇರು, ಅಲ್ಲೇ ಇರು. ಅಕ್ಕಿ ನಿಂದ ಹೋಗ್ಬೇಡ, ಅಕ್ಕಿ ಅಲ್ಲ ಟೀಚರ್ ಮಾತಾಡು.
ಏ ಮೇಡಮ್,
ನನಗ್ ಬಂದ್ ಅಲ್ಲಿ ಆಫೀಸ್ನಾಗ ಚೀರ್ತಿಯಲ್ಲ ಜೋರ್ ಜೋರು, ಮೊನ್ನೆ ಸಪಳಿಸ್ಕೊಂತ ಬಂದಿಲ್ಲ. ಹಾ, ಈಕಿಗೆ ಏನ್ ಎದುರು ಹಾಕೊಂಡ್ರೆ ಯಾರು ಜೀವಂತ ಇರೋದೇ ಇಲ್ಲ ಅಂತ, ಅವ್ರಿಗೆ ಏನಾದ್ರೂ ಆಗ್ಬಿಡುತ್ತಂತ ಗಂಡ ಮಕ್ಕಳಿಗೆಲ್ಲ ಈ ತರ ಸಪಳಿಸ್ತಾಳ ಈಕಿ. ನಾವೇನಾರು ಆಕ್ಷನ್ ತಗೊಳಕ್ ಹೋದ್ರ.
ಇದಕ್ಕಿಂತ ಮುಂಚೆ ಆದಾಗ ಗಲ್ಯಾಗ ಇದ್ದಿದ್ದ ಹುಡುಗರಿಗೆಲ್ಲ ಸುಳ್ಳು ಸುಳ್ಳು ಕೇಸ್ ಹಾಕಿ ಅವ್ರಿಗೆಲ್ಲ ಓಡಾಡ್ಸಾರ ಮೇಡಮ್ ಕೋರ್ಟಿಗೆ. ಮಾಡೋದೇ ಹಲ್ಕ ಕೆಲಸ.
ಹಾ,
ಮತ್ತೆ ಈಗ ಇಲ್ದೋದ್ರ ನಾವೇನು ಇವ್ರಿಗೆ ಹೇಳಿಲ್ರಿ, ಮೊದಲು ತಿಳಿಸಿ ಹೇಳಿದ್ವಿ, ಹಂಗೆ ಮಾಡಬೇಡ್ರಿ, ಲಿಮಿಟ್ನಾಗ ಇರ್ರಿ, ಲಿಮಿಟ್ ಕ್ರಾಸ್ ಮಾಡಬೇಡ್ರಿ ಅಂತ.
ನೀವು ಅಲ್ಲ ಜಾಯ್ನ್ ಆದ್ಮೇಲೆ ಎಷ್ಟ್ ಕಂಪ್ಲೇಂಟ್ ಬಂದು ಎಷ್ಟ್ ಬಂದು ಹೋಗ್ಲಿ ಬಿಡು, ಬದ್ಲಾಗ್ತೀಯ ಬದ್ಲಾಗ್ತೀಯ ಅಂತಂದ್ರ ನಿನ್ ಬದ್ಲಾಗ ಜನ್ಮನೇ ಅಲ್ಲ ನಿಂದು. ನೀನ್ ಒಬ್ಬಾಕಿಲ್ಲಿಂದ ಇಡೀ ಪ್ರಾಜೆಕ್ಟಿಗೆ ಕೆಟ್ಟ ಹೆಸರು ಈ ತರ ಮಾಡೋದ್ರಲ್ಲಿಂದ. ಕಚೇರಿಗೆ ಬರ್ತಾ ಇರ್ಬೇಕಾದ್ರೆ ಸಾರ್ವಜನಿಕರು ದೂರು ಕೊಟ್ಟರು, ಕಾಲ್ ಮಾಡಿ ಈ ತರ ತಳಘಟ್ಟ ಗ್ರಾಮದಲ್ಲಿ ಅಂಗನವಾಡಿ ಆಹಾರಗಳನ್ನ ಆಟೋದಲ್ಲಿ ಸಾಗಿಸ್ತಾ ಇದ್ದಾರೆ, ಅದ್ರ ಕುರಿತು ನೀವು ಏನು ಆ್ಯಕ್ಷನ್ ತಗೊಳ್ತೀರಾ, ಸ್ಥಳಕ್ಕೆ ಇಮಿಡಿಯೇಟ್ ಆಗಿ ಬನ್ನಿ ಅಂತ ಸಾರ್ವಜನಿಕರು ದೂರು ಕೊಟ್ಟ ಹಿನ್ನೆಲೆಯಲ್ಲಿ ನಾನು ತಕ್ಷಣವೇ ತಳಘಟ್ಟ ಗ್ರಾಮಕ್ಕೆ ಭೇಟಿ ಕೊಟ್ಟೆ. ಅಲ್ಲಿ ಹೋಗಿ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ನಮ್ಮ ಅಂಗನವಾಡಿ ಸಹಾಯಕಿ ಮತ್ತು ಕಾರ್ಯಕರ್ತೆ ಇಬ್ಬರೂ ಕೇಂದ್ರದಲ್ಲಿದ್ದರು. ಕೇಂದ್ರದ ಮುಂದ್ಗಡೆ ಫುಡ್ ಎಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಅದನ್ನು ಅಲ್ಲಿ ಪರಿಶೀಲನೆ ಮಾಡಿ ಕೇಳಿದಾಗ ಜನರು ಅದು ವಿಡಿಯೋ ಮಾಡಿದ್ರು. ಆಟೋದಲ್ಲಿ ಇತ್ತದು ಫುಡ್ಡು, ಆಟೋದಲ್ಲಿ ಇರುವಂಥ ಫುಡ್ಡು ಆ ಆಟೋದವನು ಕೆಳಗೆಲ್ಲ ಹಾಕ್ಬಿಟ್ಟು ಓಡೋಗಿದ್ದಾನೆ ಜನಗಳು ಬಂದ ತಕ್ಷಣ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನೋಡಿ ಮತ್ತೆ ನಾವು ಕಾರ್ಯಕರ್ತನ ವಿಚಾರಿಸಲಾಗಿ ಅಲ್ಲಿ ಅವರಿಬ್ಬರನ್ನೇ ಅದರಿಂದ ಹೊರಗಡೆ ಹಾಕ್ತಾ ಇರೋದು ವಿಡಿಯೋ ಕಂಡು ಬಂದು ನನಗೆ. ಆ ವಿಚಾರವಾಗಿ ಅವ್ರನ್ನ ವಿಚಾರಿಸಿದೆ. ಅವ್ರು ಆಗ್ತಾ ಇಲ್ಲ ಅಂತಾನೆ ಹೇಳ್ತಾ ಇದ್ರು. ಅದ್ರ ಮೇಲ್ನೋಟಕ್ಕೆ ಕಂಡು ಬರೋದೇನಂತಂದ್ರೆ ಇವರು ಅಂಗನವಾಡಿ ಆಹಾರಗಳನ್ನ ಅಂಗನವಾಡಿ ಕೇಂದ್ರದಿಂದ ಕಳ್ಳಸಂತೆಯಲ್ಲಿ ಮಾರ್ಲಿಕ್ಕೋ ಅಥವಾ ಅನ್ಯ ಉದ್ದೇಶದಿಂದ ಅಂಗನವಾಡಿ ಫುಡ್ಡನ್ನು ಹೊರಗಡೆ ಒಯ್ತಾ ಇರೋದು ಗಮನಕ್ಕೆ ಬಂದ ಹಿನ್ನೆಲೆಯಲ್ಲಿ ನಾನು ಪೊಲೀಸ್ ಠಾಣೆಗೆ ಹೋಗಿ FIR ಮಾಡಿದ್ದೀನಿ
ಹ್ಞೂ
ಅಂದ್ರೆ ಒಂದ್ ಅಂಗನವಾಡಿಯಿಂದ ಮತ್ತೊಂದ್ ಅಂಗನವಾಡಿಗೂ ಅದು ಹೋಗಿ ಬರ್ಲತ್ತದ.
ಸಂಬಂಧಪಟ್ಟವ್ರ ಮೇಲೆ. ಇಲ್ಲ ಇಲ್ಲ, ಅದು ಮಾರಾಟಕ್ಕೆ ತೆಗೆದುಕೊಂಡು ಹೋಗುವಂಥ ಫುಡ್ ಇತ್ತದು.
ಅಲ್ಲ, ಅಂದ್ರೆ ಮಾರಾಟಕ್ಕೆ ತೆಗೆದಿರೋದು.
ಅದು ಆ ಥರ ಅಂಗನವಾಡಿಗೆ ಹೋಗೋದಿತ್ತಂದರೆ ಅಲ್ಲಿ ರಿಸಿಪ್ಟ್ ಇರುತ್ತೆ, ಮತ್ತು ಅದು ಸಂಬಂಧಪಟ್ಟ ಅಂಗನವಾಡಿಗೆ ಅಧಿಕೃತವಾಗಿ ಹೋಗುವಂಥದ್ದು ಇದ್ದಿರಲಿಲ್ಲ. ಅದು ಸ್ಟಾಕ್ ಫುಡ್ ಇತ್ತು. ಮತ್ತು ಬೇರೆ ಕೇಂದ್ರದ್ದಾಗಿತ್ತಂದರೆ ಅಲ್ಲಿ ನಮ್ಮಲ್ಲಿ ರಿಸಿಪ್ಟ್ ಇರುತ್ತೆ, ನಾವು ರಿಸಿಪ್ಟ್ ಮೇಂಟೈನ್ ಮಾಡ್ತೀವಿ. ಈಗ ಏನೋ ದಾರಿ ಇರದೇ ಇರುವಂಥ ಕೇಂದ್ರಗಳೇ, ಚಿಕ್ಕ ದಾರಿ ಇರುವಂಥಲ್ಲಿ ಹೋಗ್ಲಿಕ್ಕೆ ಟೆಂಪೋಗಳು ಹೋಗದೆ ಇರುವಾಗ ಬೇರೆ ಕೇಂದ್ರದಲ್ಲಿ ಇಳಿಸಿ ಅಲ್ಲಿಂದ ಶಿಫ್ಟ್ ಮಾಡುವಂಥದ್ದು ಇರುತ್ತೆ. ಅದಕ್ಕೆ ಅಲ್ಲಿ ನಮ್ಮ ಲೀಗಲಿ ದಾಖಲಾತಿಗಳು ಇರ್ತಾವಲ್ಲಿ, ರಿಸಿಪ್ಟ್ ಇರುತ್ತೆ, ಸಂಬಂಧಪಟ್ಟ ಕಾರ್ಯಕರ್ತರು ಇಬ್ಬರು ಹಾಜರಿರ್ತಾರೆ, ಆ ಕೇಂದ್ರ ಈ ಕೇಂದ್ರದ್ದು.
ಹ್ಞೂ ಹ್ಞೂ ಅಂದರೆ ರಿಸಿಪ್ಟ್ ಇರುತ್ತೆ.
ಹಂಗಾಗಿ ಆ ಥರದ್ದು ಒಂದು ಕೇಂದ್ರದಿಂದ ಒಂದು ಕೇಂದ್ರಕ್ಕೆ ಹೋಗುವಂಥ ಮಾಲ್ ಆಗಿರಲಿಲ್ಲ ಅದು.
ಹ್ಞೂ
ಅವರು ಸ್ಟಾಕ್ ಮಾಲ್ನ ಅದನ್ನು ಬೇರೆ ಕಡೆ ಸಾಗಿಸುವಂಥ ಒಂದು ಇನ್ಸಿಡೆಂಟ್ ಇತ್ತು.
ಹುನ್ನಾರದಿಂದ.
ಆ ಬೇಸಿನ ಮೇಲೆ ವಿಚಾರಣೆ ಮಾಡಿ ನಾವು ಅದರ ಸಂಬಂಧಪಟ್ಟರ ಮೇಲೆ FIR ಮಾಡಿದ್ದೀವಿ.
ಹ್ಞೂ.
ಮತ್ತು ಸಂಬಂಧಪಟ್ಟ ಕಾರ್ಯಕರ್ತೆಯನ್ನು ಗೌರವ ಸೇವೆ ಹಿಂಪಡಿಲಿಕ್ಕೆ ಪ್ರಸ್ತಾವನೆಯೂ ನಾವು ಕಳಿಸಿದ್ದೀವಿ. ಅದೇ ನೀವು ಒಳ್ಳೇದು ಕ್ವಶನ್ ಕೇಳಿದ್ರಿ ನನಗೆ. ಈಗ ರೀಸೆಂಟ್ಲಿ ಪ್ರೆಸ್ ಮೀಟ್ ಆಗಿರೋದನ್ನು ನಾನು ನೋಡಿದ್ದೆ. ಫುಡ್ ಕರೆಕ್ಟಾಗಿ ಬರ್ತಾ ಇಲ್ಲ, ಫುಡ್ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ. ಬಟ್ ಫುಡ್ಡು ಕರೆಕ್ಟಾಗಿ ಇನ್ ಟೈಮಿಗೆ ಬರ್ತಾ ಇದೆ, ಮತ್ತು ಫುಡ್ಡನ್ನು ಏನು ಕ್ವಾಲಿಟಿ ಮೆನು ಮಾಡಿದೆ ರಾಜ್ಯದಿಂದ ಅದೇ ಕ್ವಾಲಿಟಿ ಮೆನುನ ನಾವು ಕಳಿಸ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ನಾವು ಇನ್ ಟೈಮಿಗೆ ಬರ್ತಾ ಇಲ್ಲ, ಗ್ಯಾಪ್ ಆಗಿದೆ, ಆ ಥರದ್ದು ಯಾವುದೇ ಇಶ್ಯೂಸ್ ಇಲ್ಲ ನಮ್ಮಲ್ಲಿ. ತಾವು ಸ್ವತಃ ಬಂದು ಚೆಕ್ ಮಾಡ್ಬೋದು. ಯಾರೇ ಆಗಿದ್ರು ಯಾವುದೇ ಒಂದು ಸಾರ್ವಜನಿಕ ವ್ಯಕ್ತಿಗೂ ಡೌಟ್ ಬಂದರೆ ನಮ್ಮ ಇಲಾಖೆಗೆ ಬಂದು ಚೆಕ್ ಮಾಡ್ಬೋದು. ಯಾವುದೇ ಫುಡ್ಡನ್ನು ನಾವು ಸ್ಟಾಪ್ ಮಾಡಿಲ್ಲ. ಪ್ರತಿ ತಿಂಗಳು ಕರೆಕ್ಟ್ ಸಮಯಕ್ಕೆ ನಾವು ಸರಬರಾಜು ಮಾಡ್ತಾ ಇದ್ದೀವಿ.
ಬನ್ನಿ.
ಸುಳ್ಳು ಆರೋಪಗಳನ್ನು ಮಾಡುವಂಥ ಕೆಲವು ಸಂಘಟನೆಗಳಿರ್ತವೆ, ಆ ಥರ ಸುಳ್ಳು ಆರೋಪಗಳು ಮಾಡಿದರು. ಅದ್ರ ಬಗ್ಗೆ ನಾವು ಸುಳ್ಳನ್ನು ನಿಜ ಮಾಡುವಂಥ ಪ್ರಯತ್ನಗಳು ಆಗ್ತಾ ಇರ್ತವೆ ಇಲ್ಲಿ ಬೀದರಲ್ಲಿ. ಅದೇ ರೀತಿಯಾಗಿ ಅದರಲ್ಲಿ ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಅಂತ ಆಗೋದಿಲ್ಲ ರೀ ಮೇಡಮ್. ನೀವು ಕೇಳ್ದಂಗೆ ಏನಾಗುತ್ತೆ, ಈಗ ನಾವು ಕರೆಕ್ಟ್ ಟೈಮಿಗೆ ಫುಡ್ ತಲುಪಿಸಿರ್ತೀವಿ. ಈಗ ಯಾರೋ ಒಬ್ಬ ಕಾರ್ಯಕರ್ತೆ ಅಲ್ಲಿ ಮಾರ್ಕೊಳ್ತಾ ಇದ್ದಾಳ ಅಂತ ಅಂದ ತಕ್ಷಣ ಅದು ಅಧಿಕಾರಿಗೆ ಗೊತ್ತಿರಲ್ಲ. ನಿಮ್ಮಂಥ ಸಾರ್ವಜನಿಕರು, ಮೀಡಿಯಾದವರು ಯಾರೋ ನಮ್ಗೆ ಮಾಹಿತಿ ಕೊಟ್ಟಾಗ ನಾವು ತಕ್ಷಣ ಕ್ರಮ ಕೈಗೊಳ್ತೀವಿ ಅವ್ರ ಮೇಲೆ. ಈಗ ನೀವು ಅಲ್ಲಿ ನಿಮ್ಮ ಫುಡ್ ಮಾರ್ತಾ ಇದೆ ಬನ್ನಿ ಅಂತ, ಮಳೆ ಇತ್ತು, ಕತ್ಲಾಗಿತ್ತು, ನೀವು ಕರೆದ ತಕ್ಷಣನೇ ನಾನು ತಕ್ಷಣ ಬಂದ್ವಿ. ನೀವು ನಾವು ಎಲ್ಲರೂ ಹೋಗಿ ಅಲ್ಲಿ ವೆರಿಫೈ ಮಾಡಿದಾಗ ಅಲ್ಲಿ ಫುಡ್ ಸಿಗಲಿಲ್ಲ ನಮಗೆ. ಬಟ್ ಸುಳ್ಳು ಮಾಹಿತಿ ಇತ್ತು ಅಂತ ನಾವು ಅನ್ಕೋತೀವಿ. ಹಾಗಾದಾಗ ಈ ಅಧಿಕಾರಿಗಳು ಫುಡ್ ಮಾರುವಂಥ ಪರಿಸ್ಥಿತಿಗಳು ಏನೂ ಇಲ್ಲ. ಬಟ್ ಸುಳ್ಳು ಆರೋಪಗಳನ್ನು ಇರ್ತವೆ, ಕೆಲವೊಂದು ಕಡೆ ಇಂಥ ಘಟನೆಗಳನ್ನು ನಡೀತಾ ಇರ್ತವೆ. ಈಗ ತಳಗಟ್ಟು ಘಟನೆ ಇದೆ ಅಲ್ಲ ನಮ್ಮ ಕಣ್ಣೆದ್ರೆ, ಈ ಥರ ಆದುವಾಗ ನಮ್ಮ ಕೆಳಹಂತದ ಸಿಬ್ಬಂದಿಗಳು ಮಾಡೋದು ನಮ್ಗೆ ತಕ್ಷಣಕ್ಕೆ ಗಮನಕ್ಕೆ ಬರಲ್ಲ. ಸಾರ್ವಜನಿಕರು ಮತ್ತು ನಿಮ್ಮಂಥ ಮೀಡಿಯಾದವ್ರ ಸಹಕಾರದಿಂದ ಗಮನಕ್ಕೆ ಬಂದಾಗ ನಾವು ಕ್ರಮ ಕೈಗೊಳ್ತೀವಿ. ನಾವು ಅದು ಕಂಡು ಬಂದಾಗೂ ಕ್ರಮ ಕೈಗೊಳ್ಳದೇ ಇದ್ದುವಾಗ ನೀವು ಮಾಡುವಂಥ ಆರೋಪ ಏನು, ಅದರಾಗ ಅಧಿಕಾರಿಗಳ ನೇರ ಶಾಮೀಲು ಅನ್ನಂತ ಏನು ಹೇಳ್ತೀರಿ, ಅದನ್ನ ನಾವು ಒಪ್ಕೋಬೋದು.
ಶಾಮಿಲಿ.
ಬಟ್ ಆ ಥರದ ಘಟನೆಗಳು ನಮ್ಮ ಬೀದರ್ ತಾಲೂಕದಲ್ಲಿ ಯಾವುದನ್ನೇ ಇಲ್ಲ. ಮತ್ತು ಫುಡ್ಡು ಒಳ್ಳೆ ಕ್ವಾಲಿಟಿ ಬರ್ತಾ ಇದೆ, ಮೊಟ್ಟೆನೂ ಸರಿಯಾಗಿ ಬರ್ತಾ ಇದ್ದಾವೆ. ಇದೆಲ್ಲ ಬೇಕು ಅಂತ ಸುಳ್ಳು ಆರೋಪಗಳು ಮಾಡ್ತಾ ಇರ್ತಾರೆ.
ಹ್ಞೂ
ಆದರೆ ಆ ಥರದ್ದು ಘಟನೆ ಇದು ಏನು ತಳಗಟ್ಟು ಘಟನೆ ಐತಲ್ಲ, ಇದು ಒಂದು ಭಾಳ ಬೇಜಾರಿನ ಸಂಗತಿ ಅಂತ ಅನಿಸ್ತದ. ಒಬ್ಬ ಕಾರ್ಯಕರ್ತೆಯಾಗಿ ಫಲಾನುಭವಿ ಕೊಡುವ ಆಹಾರಗಳನ್ನ ಪಬ್ಲಿಕ್ ಜೊತೆ ಮಾರ್ಕೊಳ್ಳುವಂಥದ್ದು, ಇಂಥ ಘಟನೆಗಳು ನಡಿಬಾರ್ದು ಅನ್ನೋ ಉದ್ದೇಶದಿಂದನೇ ಫಸ್ಟು ಇಮಿಡಿಯೇಟಾಗಿ ನಾನು 10:30ಗೆ ಅದನ್ನು FIR ಮಾಡಿ ಅವರ ಗೌರವ ಸೇವೆ ಹಿಂಪಡಿಲಿಕ್ಕೆ ಜಿಲ್ಲಾ ಕಮಿಟಿಗೂ ಸಬ್ಮಿಟ್
ಹ್ಞೂ
ಯಾರು ಇಬ್ರಾ ಮೇಡಮ್?
ಮಾಡಿದ್ದೀನಿ.
ಇಬ್ರಿಗ ಒಬ್ರಿಗ?
ಇಬ್ಬರ ಮೇಲೇನೂ ಕೇಸ್ ಆಗಿದೆ, ಕಾರ್ಯಕರ್ತೆ ಮತ್ತು ಸಹಾಯಕಿ ಮೇಲೆ.
ಹ್ಞೂ ಅಂದರೆ ಈ ತಿಂಗಳ ಸ್ಟಾಕ್ ಇತ್ತಾ ಮೇಡಮ್ ಅದು?
ಇಲ್ಲ, ಹೋದ ತಿಂಗಳದ್ದು ಮೇ ಸ್ಟಾಕು ಮತ್ತು ಓಲ್ಡ್ ಸ್ಟಾಕು ಎರಡೂ ಇತ್ತು ಅದರಲ್ಲಿ.
ಹೌದು. ಅಂದರೆ
ಎಷ್ಟು ಕ್ವಾಂಟಿಟಿ?
ಹಾಂ,
ಕ್ವಾಂಟಿಟಿ ಲೈಕ್ ಏನಾಯಿತು ಅಂತ?
ಕ್ವಾಂಟಿಟಿ ಬಂದು ಅದು FIR ಅಲ್ಲಿ ಮೆನ್ಷನ್ ಮಾಡಿದ್ದೀವಿ. ಅದು ಪರ್ಟಿಕ್ಯುಲರಾಗಿ ಚೀಲದ ಲೆಕ್ಕದಲ್ಲಿ ಅಂದರೆ 12 ಚೀಲ ಇತ್ತು ಅಲ್ಲಿ.
ಅಂದರೆ ಮೊಟ್ಟೆ ಎಲ್ಲನೂ ಸೇರಿಸಾ?
ಮೊಟ್ಟೆ ಇರಲಿಲ್ಲ. ಮೊಟ್ಟೆಗಳು ಆಲ್ರೆಡಿ ಫಲಾನುಭವಿ ಕೊಟ್ಟಿರ್ಬೋದು ಅಂತ ನಾನು ಅನ್ಕೋತೇನೆ. ಬಟ್ ಕೊಟ್ಟಿರೋದಕ್ಕೂ ಅವ್ರ ಹತ್ರ ದಾಖಲಾತಿಗಳು ಇರಲಿಲ್ಲ.
ಹ್ಞೂ.
ಈಗ ಸಿಕ್ಕಿರೋದು ಫುಡ್ ಆಗಿರೋದ್ರಿಂದ ಫುಡ್ದು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಓಕೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.